ನಮಸ್ತೆ ವೀಕ್ಷಕರೇ, ಸಿಡಿಲು ಗುಡುಗು ಸುದ್ದಿವಾಹಿನಿಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಕುಗ್ಗಾಳಿ ತಾಂಡದ ಶ್ರೀರಾಮನಗರದಲ್ಲಿ ಶ್ರೀ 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 ಮಹಾನ್ ತಪಸ್ವಿ ಡಾಕ್ಟರ್ ಕುಮಾರ್ ಮಹಾರಾಜರ ಶ್ರೀಗಳ ಸಿದ್ಧಿ ಸಮಾಧಿ ಅನುಷ್ಠಾನ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ಸಂಜೆ ನಾಲ್ಕು ನಲವತ್ತೈದರಿಂದ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಹನ್ನೆರಡರವರೆಗೆ ಲೋಕ ಕಲ್ಯಾಣಕ್ಕಾಗಿ ನಾಡಿನ ಯೋಧರು ರೈತರಿಗೆ ಸುಖಶಾಂತಿ ಪ್ರಾಪ್ತಿಗಾಗಿ ಒಂಬತ್ತು ದಿನಗಳ ಕಾಲ ಸಿದ್ಧಿ ಸಮಾಧಿ ಅನುಷ್ಠಾನ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಡ್ಗೇರ್, ಸಿಡಿಲುಗುಡುಗು ಸುದ್ದಿವಾಹಿನಿ, ಹಗರಿಬೊಮ್ಮನಹಳ್ಳಿ.
ಪುಣ್ಯಭೂಮಿ ಅಂತ ಹೇಳ್ಬೋದು. ಕೋವಿಡ್ ತಾಣದಲ್ಲಿದ್ದೀವಿ. ಇವತ್ತು ಕುಮಾರ ತಪಸ್ಸು ಅವರು ಸಿದ್ಧಿ ಸಮಾಧಿಯನ್ನು ಒಂಬತ್ತು ದಿನ ಮಾಡಿದ್ರು. ಇವತ್ತು ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಹೊರಗಡೆ ನಾವು ತೆಗೆದು ಈಗ ರೆಸ್ಟ್ ಮಾಡ್ತಾ ಇದ್ದಾರೆ. ಅವರನ್ನ ನೋಡಲಿಕ್ಕೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ ಎಲ್ಲ ಎಷ್ಟು ಜನ ಕಾಯ್ತಾರೆ ನೋಡಿ ಎಲ್ಲ. ಗುರುವಿನ ಗುಲಾಬನಗರ ದೊರೆಯ ಮುಕ್ತಿ ಅನ್ನೋ ರೀತಿಯಲ್ಲಿ ನಮ್ಮ ಜೊತೆ ರಾಕೇಶ್ ಸರ್ ಅವರು ಕೂಡ ಇದ್ದಾರೆ. ಆ ಗುರುಗಳನ್ನ ಹತ್ತಿರದಿಂದ ನೋಡಿದವರಿದ್ದಾರೆ. ಅವ್ರನ್ನ ಮಾತಾಡ್ಕೊಂಡ ಹೋಗ್ತೀವಿ. ಅವ್ರು ಏನ್ ಹೇಳ್ತಾರೆ ಅಂತ ಇದ್ರ ಬಗ್ಗೆ ನೋಡೋಣ. ಬಹಳ ಹತ್ತಿರದಿಂದ ನೋಡಿದ್ರೆ ನಿಮ್ಮ ವೈರಸ್ ವಿಡಿಯೋ ಕೂಡ ಬಹಳ ವೈರಲ್ ಆಗಿದೆ. ಗುರುಗಳ ಬಗ್ಗೆ ಹೆಂಗ್ ಹೇಳ್ತೀರಿ? ಯಾಕಂದ್ರೆ ಒಂದು ಐದು ನಿಮಿಷ ಕೂಡ ಗಾಳಿ ಇರೋಕ್ಕಾಗಲ್ಲ.
ಹೊರಗೆ ನಿಂತಿರುವ ಭಕ್ತರಿಗೆಲ್ಲ ಸವಿನಯ ಪ್ರಾರ್ಥನೆ.
ಅಂದ್ರೆ ಒಂಬತ್ತು ದಿನ ಸಿದ್ಧಿ ಸಮಾಜ ಅಂತ ದೊಡ್ಡ ಗೋಡೆ ಕಟ್ಟಿ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಬಿಸಿಲಲ್ಲಿ ನಿಂತು ಸ್ವಾಮಿಯನ್ನು ದರ್ಶನ ಮಾಡಲಿಕ್ಕೆ ಕಾದಿರ್ತಕ್ಕಂಥ ಭಕ್ತಾದಿಗಳೇ,
ಇಷ್ಟ ಆಗೋದು ಅವರ ಸರಳತೆ.
ತಾಳ್ಮೆ ಇದ್ದಿರಬೇಕು. ಇನ್ನೊಂದು ಕಾಲು ಗಂಟೆಗಳ ಕಾಲ ತಮ್ಮ ಮುಂದೆ ಬರಲಿದ್ದಾರೆ. ಅಲ್ಲಿಯವರೆಗೂ ತಾಳ್ಮೆಯಿಂದಿರಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಬಾ ಅಂತ ಬರೋಕ್ಕಾಗಿರ್ಲಿಲ್ಲ.
ಗಳಿಗೆ ತಮ್ಮೆಲ್ಲರಿಗೆ ದರ್ಶನ ಕೊಡುವ ಭಾಗ್ಯ ಬಂದಿದೆ.
ತುಂಬಾ ಸರಳವಾಗಿ ತುಂಬಾ ಸರಳ ಖುಷಿ ಆಗ್ತದೆ. ಬದುಕು
ಅಲ್ಲಿಯವರೆಗೆ ತಾಳ್ಮೆ ಇದ್ದಿರಬೇಕಂತ ತಮಗೆಲ್ಲ ವಿನಂತಿಸುತ್ತೇನೆ.
ಕಡೆ ಕುತ್ಕೊಳ್ಳೋದು
ಪರಮ ಪೂಜ್ಯರು ಬರುವಲ್ಲಿ ಬರುವ ತನಕ.
ಸಾಧನೆ ಮಾಡುವಾಗ ಅದಕ್ಕೆ ಅವರೇ ಒಂದು
ಗುರುಗಳಿಗೆ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಇರ್ಬೋದು. ಬಟ್ ಈ ವಯಸ್ಸಲ್ಲಿ ಇಡೀ ಕರ್ನಾಟಕದಲ್ಲಿ ಕೂಡ ಅಂತ ಸ್ವಾಮೀಜಿಗಳು ನಾವು ಯಾರು ನೋಡಿಲ್ಲ ಅಂತ ಇಡೀ ನಮ್ಮ ಊರು ಕೂಡ ಮತ್ತೆ ಅಕ್ಕಪಕ್ಕ ಹಳ್ಳಿಯರು ಕೂಡ ಮಾತಾಡ್ತಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅದೇ ಇದಕ್ಕೆ ಅವರ ಸರಳತೆ. ಅವರು ಪ್ರಚಾರನ ಯಾವತ್ತೂ ಬಯಸೋರಿಲ್ಲ. ಅವರು ಪ್ರಚಾರ ಬಯಸೋದ್ರೆ ಇಷ್ಟೊತ್ತಿಗೆ ಇಂಡಿಯಾನೇ ಫೇಮಸ್ ಆಗ್ತಿತ್ತು. ಬಟ್ ಅವರು ಎಂಥವ್ರಿಗಾದ್ರೂ ಒಂದು ಪ್ರಚಾರದ ಹಂಬಲ ಇರ್ತದೆ. ಆ ಪ್ರಚಾರದ ಮೀರಿ ಆ ಸರಳತೆನ ಬದುಕಿ ತೋರಿಸ್ತಾರೆ. ಅವರು ಮಾತನ್ನಲ್ಲ, ಬದುಕಿ ತೋರಿಸ್ತಾರೆ. ಅದರಿಂದ ಅದರಿಂದ ನಮ್ಮೆಲ್ಲರಿಗೂ.
ಈಗ ಒಂದು ಒಬ್ಬ ನಾವು ನಮ್ಮ.